ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನೋಡಿ ಫ್ರೆಂಡ್ಸ್, ಇದೇನು ಪ್ರಾಬ್ಲಮ್ ಆಯಿತು ಅಂದರೆ ಮೋಟ್ರು ಎತ್ತಕ್ಕೆ ಹೋದಾಗ ಪೈಪು ಡ್ಯಾಮೇಜ್ ಆಗಿರೋದು ನಮ್ಗೆ ಹೇಳಿಲ್ಲ. ಅಲ್ಲೆಲ್ಲ ಟೇಪ್ ಹೊಡೆದ್ಬಿಟ್ಟು ಡ್ಯಾಮೇಜ್ ಆಗಿರೋ ಪೈಪ್ನ ಬಿಟ್ಬಿಟ್ಟಿದ್ರು. ನಾವು ರೋಲಲ್ಲಿ ರೋಲ್ ಮಾಡುವಾಗ ಏನಾಗಿದೆ ಅಂದರೆ ಡ್ಯಾಮೇಜ್ ಆಗಿರೋ ತಾವು ಕಟ್ಟಾಗಿ ಹೋಗ್ಬಿಟ್ಟಿದೆ. ನೋಡ್ಬೋದು, ಫಸ್ಟೇ ಅದು ಡ್ಯಾಮೇಜ್ ಆಗಿ ಬಿಟ್ಬಿಟ್ಟಿದ್ರು. ಈ ಪೈಪ್ ಬೇರೆ ಒಣಗೋಗಿತ್ತಲ್ಲ, ನಾವು ರೋಲ್ ಮಾಡಿದಾಗ ಏನಾಯಿತು, ಕಟ್ಟಾಗಿ ನೂರೈವತ್ತಡಿ ಹೋಗ್ಬಿಟ್ಟಿತ್ತು ಫ್ರೆಂಡ್ಸ್ ಒಳಗಡೆ. ಆಮೇಲೆ ನಾವೇನು ಮಾಡ್ದೋ ಅಂದರೆ ಕೇಬಲಲ್ಲೇ ಲಿಫ್ಟಿಂಗ್ ಮಾಡಿಕೊಂಡು ಪೈಪ್ ಅಂದಾದಮೇಲೆ ಪೈಪ್ಗೆ ಕ್ಲಾಂಪ್ ಹಾಕ್ಕೊಂಡು ಮತ್ತೆ ರೋಲ್ ಮಾಡಿಕೊಂಡು ರೋಲ್ ಮಾಡ್ತಾ ಮಾಡ್ತಾ ಲಾಸ್ಟು ಫೈನಲಲ್ಲಿ ನೋಡ್ಬೋದು ಫ್ರೆಂಡ್ಸ್, ಇಲ್ಲಿ ಕೇಬಲೇ ಬಸ್ಟಾಗೋಗಿದೆ ಮೋಟ್ರ್ ಹತ್ರ. ಏನಾರ ಪುಣ್ಯಾತ್ಮ ಯಾರೋ ಮೋಟ್ರು ಬಿಡುವಾಗ ಟೇಪು ದಾರ ಬಿಗಿಯಾಗಿ ಕಟ್ಟಿ ಬಿಟ್ಟಿರೋದಕ್ಕೆ ಈ ಮೋಟ್ರು ಪಂಪು ಬತ್ತು. ಇಲ್ಲಾಂದರೆ ಸ್ವಲ್ಪ ಖರ್ಚು ಜಾಸ್ತಿ ಬಂದ್ಬಿಡೋದು, ಅದ್ರ ಜೊತೆ ನಮಗೂ ಒಂದು ಕೆಟ್ಟ ಹೆಸರು ಬರೋದು. ಇನ್ನೇನಿಲ್ಲ ಫ್ರೆಂಡ್ಸ್, ಮೋಟ್ರು ಬಿಡುವಾಗ ಹುಷಾರಾಗಿ ಬಿಡಿ. ಎಚ್ ಡಿ ಪಿ ಪೈಪ್ಗಳು ಸ್ವಲ್ಪ ಡ್ಯಾಮೇಜ್ ಆಗದೆ ಇರೋ ಹಂಗೆ ನೀಟಾಗಿ ಬಿಡಿ. ಮತ್ತು ಪೈಪ್ಗಳನ್ನು ಒಣಗಿಸೋಕೆ ಹೋಗಬೇಡಿ, ಒಣಗಿಸಿದರೆ ಈ ರೀತಿ ಕಟ್ಟಾಗೋ ಚಾನ್ಸ್ ತುಂಬ ಇರುತ್ತೆ. ನೋಡ್ಬೋದು ಫ್ರೆಂಡ್ಸ್, ನಮ್ಮ ಮನೆ ಬರೋಕ್ಕೆ ಮೋಟ್ರು ಪಂಪು ಎಲ್ಲ ಆಚೆ ಬತ್ತು, ಸ್ವಲ್ಪ ಖುಷಿನೂ ಆಯಿತು. ಮತ್ತು ನಮ್ಮ ಇಬ್ಬರು ಫ್ರೆಂಡ್ಸ್ಗೆ ಏನಾಯ್ತಪ್ಪ ಅಂದರೆ ಕೈ ಉಜ್ಜೋಯ್ತು ಕೇಬಲ್ ಹಿಡಿಯೋಕ್ಕೆ ಹೋಗಿ. ಅವ್ರೇನಾರ ಕೇಬಲ್ ಹಿಡಿಲಿಲ್ಲ ಅಂದಿದ್ರೆ ಮೋಟ್ರು ಪಂಪು ಒಳಗಡೆ ಹೊಂಟೋಗೋದು. ಆದರೆ ಅವ್ರ ಕೈ ಸಿಕ್ಕಾಪಟ್ಟೆ ಡ್ಯಾಮೇಜ್ ಆಯಿತು. ಅದಕ್ಕೋಸ್ಕರ ಹೇಳ್ತೀನಿ ಫ್ರೆಂಡ್ಸ್, ಕೇಬಲ್ ಹಿಡಿಯೋರು ಸ್ವಲ್ಪ ಬಿಗಿಯಾಗಿ ಹಿಡ್ಕೊಂಡು ಎಚ್ ಡಿ ಪಿ ಪೈಪ್ನ ನಿಧಾನಕ್ಕೆ ಲಿಫ್ಟ್ ಮಾಡ್ಕೊಳ್ಳಿ. ಯಾವ ರೀತಿ ಲಿಫ್ಟ್ ಮಾಡಿಕೊಂಡ್ರೆ ಸರಿ ಅಂದ್ಬಿಟ್ಟು ನಾನು ಮುಂದಿನ ವೀಡಿಯೋಗಳಲ್ಲಿ ತಿಳಿಸ್ತಾ ಹೋಗ್ತೀನಿ. ಈ ವಿಡಿಯೋ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ.